ನಮಸ್ಕಾರ. ನಿಮ್ಮ ಒಂದು ಜಮೀನಿನ ಪಹಣಿ ನೀವು ಈಗಾಗಲೇ ನೋಡಿರ್ತೀರ. ಆದರೆ ನಿಮ್ಮ ಒಂದು ಜಮೀನಿನ ಪಹಣಿಯಲ್ಲಿ ಮಾಹಿತಿ ಜೊತೆಗೆ ನಿಮ್ಮ ಒಂದು ಜಮೀನಿನ ನಕ್ಷೆಯು ಸಹ ನೋಡ್ಬೋದು. ನಕ್ಷೆ ಯಾವ ರೀತಿ ನೋಡ್ಬೋದು, ನಿಮ್ಮ ಒಂದು ಜಮೀನಿನ ನಕ್ಷೆ ಪಹಣಿಯಲ್ಲಿ ಯಾವ ರೀತಿ ಬರುತ್ತೆ ಅದನ್ನು ನೋಡಬೇಕಾದ್ರೆ ಗೂಗಲ್ನಲ್ಲಿ Land records karnataka ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದರೆ ಈ ಒಂದು ವೆಬ್ಸೈಟ್ ಬರುತ್ತೆ, land records dot karnataka dot G O V dot in. ಈ ಒಂದು ವೆಬ್ಸೈಟ್ ಓಪನ್ ಆದಮೇಲೆ ಇಲ್ಲಿ ಕ್ಲೋಸ್ ಅಂತ ಮಾಡಬೇಕು. ಇಲ್ಲಿ ಹಾಗೆ ಸ್ಕ್ರೋಲ್ ಡೌನ್ ಮಾಡ್ತಾ ಕೆಳಗಡೆ ಬಂದರೆ view R T C and M R ಅಂತ ಇದ್ದಿರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿ. ಮೊಬೈಲ್ನಲ್ಲೂ ಸಹ ಅಷ್ಟೇ ಇದ್ದಿರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿದರೆ ನೀವು ಇಲ್ಲಿ ನೋಡ್ಬೋದು R T C with sketch beta version ಅಂತ ಇದ್ದಿರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿ. ಇನ್ನೊಂದು ಟ್ಯಾಬ್ ಓಪನ್ ಆಗುತ್ತೆ. ಟ್ಯಾಬ್ ಓಪನ್ ಆಗೋದಕ್ಕೆ ಸ್ವಲ್ಪ ಸಮಯ ಸಹ ಬೇಗ ತೆಗೆದುಕೊಳ್ಳುತ್ತೆ ಮೊಬೈಲ್ನಲ್ಲೂ. ಲೆಫ್ಟ್ ಸೈಡ್ ಇಲ್ಲಿ ಸರ್ಚ್ ವಿಲೇಜ್ ಅಂತ ಇದ್ದಿರುತ್ತೆ ನೋಡಿ. ಲೆಫ್ಟ್ ಸೈಡ್ನಲ್ಲಿ ಸರ್ಚ್ ವಿಲೇಜ್ ಮೇಲೆ ನಿಮ್ಮ ಒಂದು ಊರಿನ ಹೆಸರು ನೀವು ಟೈಪ್ ಮಾಡ್ಕೊಳ್ಳಿ. ನಿಮ್ಮ ಊರಿನ ಹೆಸರು ನೀವು ಟೈಪ್ ಮಾಡ್ತಾ ಇದ್ದರೆ ಇಂಗ್ಲೀಷ್ನಲ್ಲಿ ಕೆಳಗಡೆ ಬಂದಿರುತ್ತೆ ನಿಮ್ಮ ಊರಿನ ಹೆಸರು, ಹಾಗೆ ಹೋಬಳಿ, ಹಾಗೆ ತಾಲೂಕು ಹಾಗೂ ಜಿಲ್ಲೆ ಹೆಸರು ತೋರಿಸುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಸ್ವಲ್ಪ ಟೈಮ್ ತೆಗೆದುಕೊಳ್ಳುತ್ತೆ ಮ್ಯಾಪ್ ಓಪನ್ ಆಗೋದಕ್ಕೆ. ನಿಮ್ಮ ಒಂದು ಊರಿನ ಸಂಪೂರ್ಣ ಸರ್ವೆ ನಂಬರ್ ಮತ್ತು ಹಿಸ್ಸಾ ನಂಬರ್ ಉಳ್ಳ ಮ್ಯಾಪ್ ಓಪನ್ ಆಗುತ್ತೆ. ಅದನ್ನು ಜೂಮ್ ಮಾಡಿ ನೋಡ್ಕೋಬೋದು. ಇವಾಗ ನಿಮ್ಮ ಇದರಲ್ಲಿ ನಿಮ್ಮ ಹಿಸ್ಸಾ ನಂಬರ್ ಯಾವುದು ಎಂದು ನೀವು ನೋಡಬೇಕಾಗುತ್ತೆ. ನಿಮ್ಮ ಹೊಲ ಯಾವ ಕಡೆ ಬರುತ್ತೆ ಊರಿನ ಭಾ ಒಂದು ಭಾಗದಲ್ಲಿ. ಇವಾಗ ಇಲ್ಲಿ ಒಂದು ನೋಡಿ, ಒನ್ನೂರ ಇಪ್ಪತ್ತೇಳು ಬಾರ್ ಒನ್ ಹಿಸ್ಸಾ ನಂಬರ್ ಇದೆ. ಇದೊಂದು ಒನ್ನೂರ ಇಪ್ಪತ್ತೇಳು ಇದೊಂದು ಸರ್ವೆ ನಂಬರ್ ಇದ್ದಿರುತ್ತೆ. ಸರ್ವೆ ನಂಬರ್ನಲ್ಲಿ ನಿಮ್ಮ ಹಿಸ್ಸಾ ನಂಬರ್ ಯಾವುದೆಂದು ನೀವು ನೋಡಬೇಕಾಗುತ್ತೆ. ಆ ಒಂದು ಹಿಸ್ಸಾ ನಂಬರ್ ಮೇಲೆ ನೀವು ಕ್ಲಿಕ್ ಮಾಡಿ. ಇಲ್ಲಿ ಸರ್ವೆ ನಂಬರ್ ಮತ್ತು ಸ್ಟಾರ್ ಇದ್ದಿರುತ್ತೆ, ಹಿಸ್ಸಾ ನಂಬರ್ ಇದ್ದಿರುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಫುಲ್ ಒಂದು ಸರ್ವೆ ನಂಬರ್ ರೆಡ್ ಕಲರ್ ಆಗಿ ಮಾರ್ಪಾಡುತ್ತೆ. ನೀವು ನೋಡ್ಬೋದು full survey number red colour ಆಗಿ ಮಾರ್ಪಟ್ಟಿದೆ. ಫುಲ್ ಸರ್ವೆ ನಂಬರ್ನಲ್ಲಿ ಎಷ್ಟು ಹಿಸ್ಸಾಗಳು ಬರುತ್ತೆ ಅಂತ ನೀವು ಕಾಣ್ಬೋದು. ಸೊರ್ನೋಕ್ನಲ್ಲಿ ನೀವು ಸೆಲೆಕ್ಟ್ ಸ್ಟಾರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಆದಮೇಲೆ ಹಿಸ್ಸಾ ನಂಬರ್ ಕೇಳುತ್ತೆ. ಹಿಸ್ಸಾ ನಂಬರ್ ಈ ಒಂದು ಸರ್ವೆ ನಂಬರ್ನಲ್ಲಿ ಇಷ್ಟು ಹಿಸ್ಸಾ ಸಂಖ್ಯೆಗಳು ಬರುತ್ತೆ. ನಿಮ್ಮ ಹಿಸ್ಸಾ ನಂಬರ್ ಯಾವುದು ಅಂತ ಅದರ ಮೇಲೆ ಕ್ಲಿಕ್ ಮಾಡಿ. ಹಿಸ್ಸಾ ನಂಬರ್ ಕ್ಲಿಕ್ ಮಾಡಿದರೆ ಪರ್ಟಿಕ್ಯುಲರ್ ಆಗಿ ನಿಮ್ಮ ಒಂದು ಹಿಸ್ಸಾ ನಂಬರ್ ಎಷ್ಟಿದೆ ಅಂತ ತೋರಿಸುತ್ತೆ. ಅದಕ್ಕೆ ವೈಟ್ ಬಾರ್ಡರ್ ಲೈನ್ ಸಹ ನೀವು ನೋಡ್ಬೋದು. ಆ ಒಂದು ನೀವು ಸೆಲೆಕ್ಟ್ ಮಾಡಿರೋಂಥ ಹಿಸ್ಸಾ ನಂಬರಿಗೆ ಇಲ್ಲಿ ನೋಡ್ಬೋದು ಆನ್ ಗೋಯಿಂಗ್ ಮ್ಯೂಟೇಷನ್ಸ್. ಈ ಒಂದು ನೀವು ಸೆಲೆಕ್ಟ್ ಮಾಡಿರೋಂಥ ಹಿಸ್ಸಾ ನಂಬರಿಗೆ ಏನಾದರೂ ಮ್ಯೂಟೇಷನ್ ರನ್ನಿಂಗಲ್ಲಿ ಇದೆಯಾ, ಮ್ಯೂಟೇಷನ್ ಯಾವುದೇ ರೀತಿ ಅವೈಲೇಬಲ್ ಇಲ್ಲ. On going R C M S A ಹಾಗೆ ಕನ್ವರ್ಷನ್ ಸಹ ನೋಡ್ಬೋದು. ಇಲ್ಲಿ RTC ದಾಖಲೆಯಲ್ಲಿ ನಕ್ಷೆ ನೋಡೋಗೋಸ್ಕರ ನೀವೇನು ಮಾಡಬೇಕಪ್ಪ ಅಂತಂದರೆ ಫಾರಮ್ ಸಿಕ್ಸ್ಟೀನ್ ಎ ಅಂತಿದೆ ನೋಡಿ, ನಮೂನೆ ಹದಿನಾರು ಎ, ಇದರ ಮೇಲೆ ಕ್ಲಿಕ್ ಮಾಡಿ.
ಪಾಪಪ್ ಬ್ಲಾಕ್ಡ್ ಅಂತ ಇದ್ದಿರುತ್ತೆ. ಪಾಪಪ್ ನಿಮ್ಮ ಬ್ರೌಸರ್ ಪಾಪಪ್ ಬ್ಲಾಕ್ ಆಗಿದ್ದರೆ ಬರೋದಿಲ್ಲ. ಪಾಪಪ್ ಬ್ಲಾಕ್ಡ್ ಆಲ್ವೇಸ್ ಆನ್ ಮಾಡಿಟ್ಕೊಂಡು ಡನ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ಪುನಃ ನೀವು ಫಾರಮ್ ಸಿಕ್ಸ್ಟೀನ್ ಎ ಮೇಲೆ ಕ್ಲಿಕ್ ಮಾಡಿದರೆ ಬರುತ್ತೆ. ನೋಡಿ, ಇನ್ನೊಂದು ವಿಂಡೋದಲ್ಲಿ ನೀವು ಕಾಣ್ಬೋದು, ಓಪನ್ ಆಗುತ್ತೆ. ನೋಡಿ, ನಿಮ್ಮ ಒಂದು ಸ್ವತ್ತಿನ ಸಂಖ್ಯೆ ಅಂದರೆ ನೀವು ಸೆಲೆಕ್ಟ್ ಮಾಡಿರೋಂಥ ಹಿಸ್ಸಾ ನಂಬರಿನ ನಕ್ಷೆ ಸಹ ಕಾಣ್ಬೋದು. ಇಲ್ಲಿ ಮ್ಯಾಪ್ ಯಾವ ರೀತಿ ಕಾಣಿಸುತ್ತೆ, ಜೊತೆಗೆ ಆ ಒಂದು ಹಿಸ್ಸಾ ಸಂಖ್ಯೆಯಲ್ಲಿ ಎಷ್ಟು ಜನರು ರೈತರು ಬರುತ್ತಾರೆ ಅದನ್ನು ಸಹ ನೀವು ಇಲ್ಲಿ ಕಾಣ್ಬೋದು. ಹಾಗೆ ರೈತರು ಎಷ್ಟೆಷ್ಟು ಎಕರೆ ಜಮೀನು ಹೊಂದಿರುತ್ತಾರೆ ಎಲ್ಲ ಮಾಹಿತಿ ಒಳಗೊಂಡಿರುತ್ತೆ. ಇದನ್ನು ನೀವು ಪ್ರಿಂಟ್ ತಗೋಬೇಕು ಅಂತಂದರೆ ಕಂಟ್ರೋಲ್ ಪಿ ಮೇಲೆ ಕ್ಲಿಕ್ ಮಾಡಿ ಪ್ರಿಂಟ್ ತಗೋಬೋದು. ಆದರೆ ಇದು ಲೀಗಲ್ ಆಗಿ ಜಸ್ಟ್ ನೋಡೋ ಪರ್ಪಸ್ ಮಾತ್ರ ಹೊಂದಿರುತ್ತೆ. ಲೀಗಲ್ ಆಗಿ ಯಾವುದೇ ರೀತಿ ಕಾನೂನುಗೋಸ್ಕರ ಇದು ಈ ಒಂದು ಮ್ಯಾಪ್ ಬಳಸುವಂತಿಲ್ಲ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.